Janadhwani news ವರದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಪಿಡಿಒ ಗುಂಡಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ನಮ್ಮ ಅಜ್ಜಿ ಪಾಪಮ್ಮ ಅವರಿಗೆ ಗ್ರಾಮ ಪಂಚಾಯಿತಿ ಮಾದರಿ ಮನೆಯಲ್ಲಿ ತಾತ್ಕಾಲಿಕವಾಗಿ ವಾಸ ವ್ಯವಸ್ಥೆ ಮಾಡಿಕೊಡಲಾಗುವುದು. ಈಗಾಗಲೇ ಅವರಿಗೆ ನಿವೇಶನವನ್ನ ಕಾಯ್ದಿರಿಸಲಾಗಿದೆ. ವಸತಿ ಸೌಲಭ್ಯ ಮಂಜೂರಾದ ತಕ್ಷಣ ಮನೆ ನಿರ್ಮಿಸಿ ನೀಡಲಾಗುವುದು ಎಂದು ಪಿಡಿಒ ಗುಂಡಪ್ಪ ತಿಳಿಸಿದ್ದಾರೆ. ಈ ವೇಳೆ ಅಜ್ಜಿ ಮನೆ ಬಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಮೊಮ್ಮಗ ಕುಮಾರನೊಂದಿಗೆ ಅಜ್ಜಿಯನ್ನ ಮನವೊಲಿಸಲು ಪ್ರಯತ್ನಿಸಲಾಯಿತು. ಆದರೆ ಮೊಮ್ಮಗ ಕರೆದ್ರೂ ನಾನು ಬರುವುದಿಲ್ಲ ಎಂದು ಅಜ್ಜಿ ಪಾಪಮ್ಮ ಹಠ ಹಿಡಿದಿದ್ದಾರೆ ಎಂದು ಜನಧ್ವನಿ ನ್ಯೂಸ್ ಜೊತೆ ಮಾತನಾಡಿದ್ದಾರೆ. ಇನ್ನೊಂದೆಡೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪದಾಧಿಕಾರಿಯೊಬ್ಬರು ನಿವೇಶನ ಇದ್ದಲ್ಲಿ ವಾತ್ಸಲ್ಯ ಯೋಜನೆ ಅಡಿ ವಸತಿ ಕಲ್ಪಿಸುವುದಾಗಿ ಭರವಸೆ ನೀಡಿದ್ದಾರೆ ಎಂದು ನೇತಾಜಿ ಬಳಗದ ಪ್ರಸನ್ನಕುಮಾರ್ ಮಾಹಿತಿ ನೀಡಿದ್ದಾರೆ.
ಈಗ ಶಿವಣ್ಣಯ್ಯ, ನಾವು ಅಲ್ಲಿ ಸುಮಾರು 5ರಿಂದ 10 ಸರಿ ಹೋಗಿದ್ವಿ. ಅಜ್ಜಿ ಒಂದ್ ಸರಿನೂ ಬಂದಿಲ್ಲ ಅಂತ ಹೇಳಿದ್ರಲ್ಲ, ನಾವು ಅಧ್ಯಕ್ಷರು ಮತ್ತು ಅವ್ರ ತಂಗಿ ಮಗ ಕುಮಾರ್ ಅಂತ ಹುಡುಗ ಇದ್ದ, ಹೇಳಿ ಬರ್ರಿ ಅಜ್ಜಿ ನಿಮ್ಗೆ ಏನ್ ಬೇಕು ವ್ಯವಸ್ಥೆ ಮಾಡ್ಕೊಡ್ತೀವಿ, ಬೇರೆ ಕಡೆ ಹೋಗೋಣ ಅಂತಂದ್ರೆ ಅವ್ರ ಕುಮಾರ್ ಅನ್ನೋ ಹುಡುಗ ಸರ್ ನಾವ್ ಕರ್ಕೊಂಡು ಹೋಗಕ್ ರೆಡಿ ಇದೀವಿ ಸರ್ ಅಂತ ಅಂದ ಅವ್ರು ತಂಗಿ ಮಗ. ಅವ್ರಿಗೆ ಏನ್ ಬೇಕು ಸೂರ್ ಮಾಡ ಕಲ್ಸಕ್ಕೆ ಇನ್ನೊಂದು ಏನೇ ಮನೆ ಬಂದು ಫಸ್ಟ್ ಪ್ರಿಯಾರಿಟಿ ಮಾಡಿ, ಮೊನ್ನೆ ಸೈಟ್ ಬಂದ್ರೆ ಸೈಟ್ ಪ್ರಿಯಾರಿಟಿ ಮಾಡಿದ್ವಿ.
ಸೈಟ್ ಕೊಟ್ಟಿದ್ದೀರಾ?
ಸೈಟ್ ಕೂಡ ಲೀಸ್ಟ್ ಅಲ್ಲಿ ತಗೊಂಡಿದ್ವಿ ಅಜ್ಜಿ ಹೆಸರು ಫಸ್ಟ್ಗೆನೆ. ಆಮೇಲೆ ನಾವು ಅಜ್ಜಿ ಹೇಳ್ತಿದ್ ನೋಡ್ರಿ ಯಾರು ಬಂದಿಲ್ಲ ಅಂತ 10 ಅವ್ರು ಏನ ಈಗ ಅದೇ ಅಷ್ಟ್ ಸರಿ ಹೋಗಿ ಅಧ್ಯಕ್ಷ ನಾವ್ ಹೇಳಿದ್ರು ಕೂಡ ಅಜ್ಜಿ ಬೇರೆ ಕಡೆ ಸದ್ಯಕ್ಕೆ ತಾತ್ಕಾಲಿಕ ಬೇಕಾದ್ರೆ ಬೇರೆ ಕಡೆ ಗುಡಿಸಲು ಮಾಡ್ಕೊಡ್ತೀವಿ ಅಂದ್ರೆ ಒಪ್ಪಂಗಿಲ್ಲ.
ಈಗ ಅಜ್ಜಿ ಸೈಟ್ ಇದ್ರೆ ಧರ್ಮಸ್ಥಳದವರು ಫ್ರೀ ಮನೆ ಕಟ್ಸ್ಕೊಡ್ತಾರಂತೆ.
ಅಲ್ಲ ಅದಾಗ್ಲಿ, ನಮ್ದು ಸೈಟ್ ಅಲಾಟ್ಮೆಂಟ್ ಮಾಡ್ತಿದ್ವಲ್ಲ, ಈಗ ನಮ್ಮ 10 ಎಕರೆ ಶಾಂಕ್ಷನ್ ಆಗಿದೆ ಅಲ್ಲಿ, ಅದ್ರಲ್ಲಿ ಫೈನಲೈಸ್ ಮಾಡ್ತಿದ್ವಿ, ಅದ್ರಲ್ಲೇ ಲೀಸ್ಟ್ ತಗೊಂಡಿದೀವಿ ಮೊನ್ನೆನೆ.
ಅಜ್ಜಿ ಹೆಸರು ಫಸ್ಟ್ನೇ
ಹೌದು, ಫಸ್ಟ್ನೇ ಆದ್ಯತೆನೆ ಅವ್ ಅಜ್ಜಿಗೆ ತಗೊಂಡಿದೀವಿ. ಆಮೇಲೆ ಇಲ್ಲಿವರೆಗೆ ನಮ್ಗೆ ಮನೆಗಳು ಶಾಂಕ್ಷನ್ ಆಗಿಲ್ಲ. PMGY ನಲ್ಲಿ ಬಂದಿರೋದು 2016-17ನೇ ಸರ್ವೆನಲ್ಲಿ ಏನು ರಿಪೋರ್ಟ್ ಇತ್ತು, ಆ ಸರ್ವೆ ರಿಪೋರ್ಟ್ ಪ್ರಕಾರ ಮನೆಗಳು ಶಾಂಕ್ಷನ್ ಆಗಿ ಬಂದಿರೋದು. ಅವು ಕೂಡ ಕೆಲವರು ಕಟ್ಕೊಂಡ್ಲಾರ್ದ ಅವನು ವಾಪಸ್ ಕಳ್ಸಿದ್ವಿ. ಅಜ್ಜಿ ಹೆಸರು ಅದ್ರಲ್ಲಿ ಇಲ್ಲ, ಏನ್ ಮಾಡೋದು?
ಒಟ್ಟಿ ನಿವೇಶನ ಐತಿ ಈಗ.
ಹಣ ನಿವೇಶನ 100% ರೆಡಿ ಐತಿ ಈಗ.
ನಿವೇಶನ ರೆಡಿ ಐತಿ. ಆ ಅಜ್ಜಿಗೆ ಹೋಗಕ್ ಇಷ್ಟ ಇಲ್ಲ,
ಇಷ್ಟ ಇಲ್ಲ, ಆ ಅಜ್ಜಿ ಹೋಗ್ಲಿಕ್ಕೆ ರೆಡಿ ಇಲ್ಲ. ಇವರು ಬೇಕಾ ಮಂಜಣ್ಣ ಬೇಕಾದ್ರೆ ನಮ್ಮ ಎದುರಿಗೆ ಬರ್ಲಿ, ಅವರು ಕುಮಾರ್ ಅಂತ ಅವ್ರ ತಂಗಿ ಮಗ ಇದ್ದಾನೆ ಅಲ್ಲಿ, ಬೇಕಾದ್ರೆ ಅವ್ರು ಬಂದಿದೀವಿ ಇಲ್ಲ ಅಂತ ಹೇಳಿ ನಾವ್ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಾವು.